ಈಗ ಹೆಂಗಾಗದೆ ಅಂದ್ರೆ, ಮೊನ್ನೆ ನನ್ನ ಸ್ನೇಹಿತ ಕಂಡಕ್ಟ್ರು ಕೆಲ್ಸದಿಂದ ತೆಗೆದಾಕ್ಬಿಟ್ಟವ್ರೆ. ಕೇಳಿ, ನನ್ನ ಹೆಂಡತಿ ಆಧಾರ್ ಕಾರ್ಡ್ ಕೊಟ್ಲಂತೆ, ಇವಳ ಇವಳ ಅಂತ ಕಂಡುಹಿಡಿಯೋಕೆ ಚೆಕಿಂಗ್ ಇನ್ಸ್ಪೆಕ್ಟರ್ ಡೌನ್ ತೆಗ್ದಾಕವ್ರೆ. ಇಲ್ಲಿ ನೋಡಿದ್ರೆ ಎಲ್ಲ ಲಾಕ್ಮಿ ಡ್ಯೂಟಿ, ಇದು ಲಾಕ್ಮಿ ರೆಪ್ಪೆ ಮೇಲೆ ರೆಪ್ಪೆ ಎಲ್ಲ ಹಾಕಿರ್ತಾಳೆ. ಸರಿ, ಈಗ ನಾನು ಡೈಲಾಗ್ ಹೇಳ್ಕೊಡ್ತೀನಿ, ಹೇಳ್ತೀಯಾ? ಡೈಲಾಗ್ ಹೇಳ್ಕೊಡ್ತೀನಿ, ಹೇಳ್ಬೇಕು.
ಹೇಳ್ತೀನಿ ಹೇಳ್ತೀನಿ.
ಓಕೆ, ಕರೆಕ್ಟ್ ಮಾಡು. ಸರಜಕೋ ನಾಟಿ ಹಾಕಕ್ ನಾ ಕಾಲ್ ಕರ್ಕೊಂಡ್ ಬೇಗ ಬಾ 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 ಬಾ.
ಬತ್ತ ಬಿಡ,
ಬರತ್ತಲ್ಲ ಡೈಲಾಗ್. ಓಕೆ,
ಡೈಲಾಗ್ ಹತ್ರ ಬಾ, ಕ್ಯಾಮ್ರಾ ಕಾಣಿಕಲ್ವಂತೆ.
Camera roll action. ಏನ್ ಮಾಡ್ದೆ?
ಫಸ್ಟ್ ಟೈಮ್ ಆಕ್ಟಿಂಗ್ ಮಾಡ್ದಲ್ಲ, ಕ್ಯಾಮ್ರಾ ಸೆಟ್ ಮಾಡ್ಕೊಂಡೆ.
ನಿಮ್ಮ ಅವ್ವ ಇಟ್ಟಿದ್ದಾಳೆ ಅಲ್ಲಿ? ನಿಮ್ಮ ಅಪ್ಪ ಇಟ್ಟಿದ್ದಾನ? ಡೈಲಾಗ್ ಹೇಳ್ಬೇಕು, ಡೈಲಾಗ್.
ಹೇಳ್ತೀನಿ ಹೇಳ್ತೀನಿ.
Camera roll action.
ಏನಂತ ಹೇಳ್ಬೇಕು?
ಸರೋಜಕೋ
ನಾ ಗೊತ್ತಾಯ್ತಿಲ್ಲ ಸರೋಜಕ ಅಲ್ಲ. ಏ ಅವಾಗಿಂದು ಸರೋಜಕ ಸರೋಜಕ್ನೇ ಹಿಡ್ಕೊಂಡವನೆ. ಹೇಳ್ತೀನಿ ತಗೋ.
Camera roll action.
ಒಯ್ದ
ನಗ್ತಾನೆ, ಚಡಿ ಬಿಚ್ಕ ಕುಣಿಯಕಾಯ್ತದ? ಹಾ, ನಗಕ್ಕೆ ಕಣ ಬಂದಿರೋದು.
ಆಯ್ತು ಆಯ್ತು, ಹೇಳ್ತೀನಿ.
Camera roll action.
ಸ ಸ ಸ
ಸರೋಜಕ ಸಣ್ಣ ಮಾಡಿದ್ಯಾಕೋ, ಸಾರು ಮಾಡಿದ್ಯಾಕೋ, ಉಪ್ಪಿಟ್ಟು ಮಾಡಿದ್ಯಾ?
ಏನ್ ಲೂಸ್ ಗೀಜ್ ಹಿಡ್ಬಿಟ್ಟೆ ಹೆಂಗೆ ನನ್ನ ಮಗನಿಗೆ?
ಉಣ್ಣಕ್ ಬಂದಿದ್ಯಾ? ಉಣ್ಣಕ್ಕೆ ಅವ್ರ ಮನೇಲಿ? ಅವ್ರಾಗ್ಲಿಂದ ಹೆಣ್ಣು ಮೇಲು ಗಂಡು ಮೇಲು ಹೆಣ್ಣು ಮೇಲು ಗಂಡು ಮೇಲು ಅಂತವ್ರೆ. ಇಂಗ್ಲಿಷಲ್ಲಿ ಗಂಡ ಮೇಲಂತಲೇ ಕರೆಯೋದು ಅಲ್ವಾ? ಗಂಡೇ ಮೇಲು ಅಲ್ವಾ? ಆ ಏನ್ ಜನಗಣತಿ ಬಂದಿದ್ದೀರಾ ನೀವು? ಆ ನಗ್ಸಿ ಅಂದ್ರೆ ಜನಗಣತಿ ಮಾಡ್ತಾ ಇದ್ದೀರಾ?
ಆ ಫೀಮೇಲ್ ಒಳಗಡೆನೆ ಮೇಲಿರೋದು. ಒಟ್ನಲ್ಲಿ ನಾವು ಫೀಮೇಲ್ ಒಳಗೆ ಮೇಲಿದ್ದಾರೆ ಹೊರತು ನೀವು ಸಪರೇಟ್ ಆಗಿ ಮೇಲ್ ಆಗಿಲ್ಲ.
ಹ್ಮ್ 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 ಹ್ಮ್. ತಮ್ಮಂತ ಹೊಗಳ್ಕೊಳ್ಳೋದ್ರೆ ಬಹಳ ಖುಷಿ ಅಲ್ವಾ? ತಿನ್ಬಿಟ್ಟು ಮಾತಾಡಕ ಬಾಯಿಗೂ ಹಾಕತ್ತೀಯ, ಹ್ಞೂ ಅಂತೀಯ. ಅವ್ರು ಹೇಳ್ತಾರ ಹೂ ಓದ್ತಿದ್ರಂತೆ. ಸ್ವಲ್ಪ ನಮ್ಮವರು ಎಲ್ಲ ಬಡ್ಸಕ್ ಹೋಗೋರು ಊಟವ, ಅದಕ್ಕೆ ಒಂದ್ ಸ್ವಲ್ಪ ಶ್ರೀ ಶಕ್ತಿ ಮೇಲ್ಗೈ ಆಗದೆ, ಗಂಡು ಶಕ್ತಿ ಡೌನ್ ಆಗದೆ ಅಷ್ಟೇ. ಏಯ್ ಎಲ್ಲ ಕೂತ್ಕೊಳ್ಳಿ, ನಾನೀಗ ಒಂದ್ ಹಾಡು ಹೇಳ್ತೀನಿ, ಹೇಳ್ತೀರಾ? ಆ ನಾ ಡ್ರೈವರ ನನ್ನ ಲವ್ವರ, ನೆಲದಲ್ಲಿ ನಿಂತವೆ ಲವ್ವರ್ ಬೇಕಂತೆ. ಮಾಡ್ಬಿಟ್ರೆ ನಾಳೆಗೇನು?
ಹಾ ಹೆಂಗೆ ಹಿಂಗೆ ಆಗಿರೋದು ನನ್ನ ಕತೆ. ಇತ್ತಾಗೆ ಮಾಡ್ಬೇಕು ಅಂದಾಗ ಮಾಡಕ್ಕಾಗ್ಲಿಲ್ಲ, ನೋಡ್ಬೇಕು ಅಂದಾಗ ನೋಡಕ್ಕಾಗ್ಲಿಲ್ಲ, ಈಗ ಓಡ್ಬೇಕು ಅನ್ನಿಸ್ತದೆ, ನನ್ ಕೈಲಿ ಓಡಕ್ಕಾಗ್ತಿಲ್ಲ. ಯಾಕೆ ಹೇಳಿ ಸರೋಜಕ್ಕ, ಯಾಕೆ ಹೇಳು? ಮಾಡ್ಬೇಕು ಅಂದಾಗ ಮಾಡಕ್ಕಾಗ್ದೆ ಹೊತ್ತು ಸಾಧನೆ ಸಾಧನೆ ಮಾಡಕ್ಕಾಗ್ತಿಲ್ಲ. ಅದಕ್ಕೆ ನೋಡ್ಬೇಕು ಅಂದಾಗ ನೋಡಕ್ಕಾಗ್ದೆ ಹೊತ್ತು ನನ್ನ ಹೆಂಡತಿ ಮಕ್ಕವ ಅವ ನನ್ನ ನನ್ನ ಹೆಂಡತಿ ಮಕ್ಕ ನೋಡ್ತೀನಿ ಕಣವ ಅಂದ್ರೆ, ಏ ನಾನು ಆ ಊರ್ಗೋಡು ಮಾತು ಕೊಟ್ಟೇವ್ನಿ, ನನ್ನ ಮಗ ತಲೆ ಬಗ್ಸ್ಕೊಂಡ್ ನಿನ್ ಮಗಳಿಗೆ ತಾಲಿ ಕಟ್ತಾನೆ ಅಂತ, ನನ್ನ ಮಾತು ಮೀರಿಲ್ಲ ಅಂದ ನಮ್ಮಪ್ಪ. ನಾನು ಮೀರಕ್ ಅವನೇ ನಿಗರ್ಕೊಬಿಟ್ಟಿದ್ದ. ಇನ್ನೇನ್ ಮಾಡ್ದ, ಅವಾಗ್ಲಾಗ್ಲಿ ಈಗ ಓಡೋದ್ರ ಅನಿಸ್ತದೆ, ಕಡ್ದು ಹಿಂಗ ಎರಡೈಕು ಓಡ್ ಬರ್ತವೆ. ಅಪ್ಪ ಅಪ್ಪ ಅವ್ವ ಕರಿತದೆ ಬಾ, ಹೋಗೋ ಹಾಳ್ಕೆರಿಯವ ಅದು ಅವ್ವ ಕರ್ದು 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 ನಾನು ಸಣ್ಣ ಆಗ್ಬಿಟ್ಟಿನಿ. ಅಪ್ಪ ಅಪ್ಪ ಅವ್ವ ಕರಿತದೆ ಬಾ ಅಂತಾರೆ. ಅದಕ್ಕೆ ಯಾವುದು ಬೇಡ ಅಂತ. ಓ ಇಲ್ಲ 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 ಹಾ ಮಿಸ್ ಆಗ್ಬಿಟ್ಟಿದ್ದಾಳು ಅವ್ವ, ಈಗಲೇ ಟೀಚರ್ ಆಗ್ಬಿಟ್ಟ.
ಏ ನನ್ ತಂಗಿ
ನಿನ್ಗೆ ಮೊಮ್ಮಗಳು ನಿನ್ಗೆ ಆ ಸ್ಟೇಜ್ ಆಗದೆ ತಂಗಿ ಅಂತ ಹೇಳ್ಕತ್ತಾವನೆ. ಆ ನಿನ್ನ ಹೆಸರೇನ್ ಇರು, ಹೆಸರೇನವ?
ನನ್ ತಂಗಿ ಅಂದ.
ಏನ ನಿಮ್ಮಗಳು ಅವೇನು ಕಣ್ಣಲ್ಲಿ ಇರ್ಬೇಕಲ್ಲ, ಮೂಗಲ್ ಕಾಣಿಸ್ತಾ ಇದೆ. ಎತ್ತಕ್ ಹೋಗಿದ್ಯಾ? ಹಾ ಹಾ ಆ ಅರ್ಸಮ್ಮನ್ ದೇವಸ್ಥಾನ ಕಾಲೇಜ್ ಬಂದಿದ್ದ ಮಗಳು ಬಿಟ್ಬಿಟ್ಟು ಹೋಗಿದ್ಯಲ್ಲ ನೋಡ್ಕೊಳಕ್ಕೆ. ನೋಡಿ ಹೇಳ್ತಾ ಇದೆ. ಈಗ ಬಂದು ಈಗ ನೋಡಿ, ಇನ್ನೊಂದ್ ಚೂರು ಕೈ ಕೊಟ್ಟಿದ್ರೆ ಕೈ ಮೇಲೆ ಎಡನಿ ಕಣ್ಣೀರಲ್ಲ ಗೊಣ್ಣೆ ಸಿಕ್ಕಿದ್ರಾ? ಹಾ ಸಿಕ್ಕಿದ್ರು. ಖುಷಿ ಪಡು, ಅಳಬೇಡ. ರೆಡಿ ರೆಡಿ.
ಅಲ್ಲ ನನ್ ತಂಗಿ ಅಣ್ಣ ಬರ್ಲಿಲ್ಲ ನಮ್ಮ ಮನೆ ಕರ್ಕೊ ಹೋಗ್ಬೇಕು, ಸಾಕ್ಬೇಕು ಅಂತ ಆಸೆ ಕಣ, ನನಗೂ ತಂಗಿ ಬೇಕು ಅಂತ. ಸುಮ್ ಕೂತ್ಕೊಳ್ಳಲ್ಲ. ಇಲ್ಲಿ ಸಿನಿಮಾ ನಾನು ಹೀರೋ ಆಗ್ಬೇಕು ಅಂತ ಬಂದಿದ್ದೀನಿ. ಅಣ್ಣ ಇಲ್ಲೊಬ್ಬ ಡೈರೆಕ್ಟರ್ ಬಂದಿದ್ದೀರ ಅಂತಲ್ಲ, ಎಲ್ಲಿದ್ದೇನು?
ಇಲ್ಲ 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 ಇಲ್ಲ.
ಇಲ್ಲಿ ಇಲ್ಲಿ ಅಂದ್ರೆ ಇಷ್ಟೊಂದ್ ಜನ ಇದ್ದೀರಿ, ಎಲ್ಲಿ?
ಇಲ್ಲಿ.
ಯೋ ಗೊತ್ತಾಯ್ತಾ ಇಲ್ಲ. ಯಾವ ಕಲರ್ ಶರ್ಟ್ ಹಾಕಿದೆ?
ಕೆಂಪ್ ಕಲರ್, ಕೆಂಪ್ ಕಲರ್ ಹಾಕಿವ್ನಿ.
ಕೆಂಪ? ಸುಮಾರು ಜನ ಹಾಕೋರೆ ಗೊತ್ತಾಯ್ತಲ್ವಲ್ಲ. ಪ್ಯಾಂಟ್ ಯಾವ ಕಲರ್ ಹಾಕಿದೆ?
ಏ ಜೀನ್ಸ್ ಪ್ಯಾಂಟ್ ಎಲ್ಲ ಹರಿದೋಗದೆ.
ಹರಿದೋಗಿದೆ. ಇಲ್ಲೂ ಸುಮಾರು ಜನ ಪ್ಯಾಂಟ್ ಹಾಕೋರೆ ಗೊತ್ತಾಯ್ತಲ್ವಲ್ಲ. ಚಡ್ಡಿ ಯಾವ ಕಲರ್ ಹಾಕಿದೆ?
ಯಾರಲ್ಲ ಶರ್ಟ್ ಬಿಟ್ಬಿಟ್ಟು ತೋರ್ಬೋದು, ಪ್ಯಾಂಟ್ ಬಿಟ್ಬಿಟ್ಟು ತೋರ್ಬೋದು, ಚಡ್ಡಿ ಯಾವ ಕಲರ್ ಚಡ್ಡಿ ಬಿಟ್ಬಿಟ್ಟು ತೋರಕತ್ತದ. ಏನ್ ಕೋಳಿ ಹೋಗಕ್ ಬಂದಿದ್ಯ ಎಲ್ಲಿಗೆ?
ಅಲ್ಲ ಕಣ, ಇಲ್ಲಿ ಆಡಿಷನ್ ಎಲ್ಲ ಆಗ್ತಾ ಐತೆ.
ಇಲ್ಲಿ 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 ಇಲ್ಲಿ.
ಡೈರೆಕ್ಟರ್ ಯಾರು?
ನಾನೇ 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 ನಾನೇ.
ಆಡಿಷನ್ ಎಲ್ಲ ಆಗ್ತಾ ಐತೆ.
ಇಲ್ಲಿ ನಡೀತಾ ಇದೆ, ಇಲ್ಲಿ ನಡೀತಾ ಇದೆ.
ಡೈರೆಕ್ಟರ್ ಆಡಿಷನ್ ಎಲ್ಲ
ನಾನೇ ನಾನೇ ನಾನೇ. ನಮ್ಮನ್ ಕೋಣೆ ನಡೀತಾ ಇದೆ. ಹೋದ್ಯಾ?
ಅಲ್ಲ, ನನ್ ನಾನ್ ಕ್ವಾಣೆಯಿಂದಲೇ ಬಂದೆ, ಅಲ್ಲಿ ನಡೀತಾ ಇಲ್ವಲ್ಲ.
ಅಂದಂಗೆ ನೀನು?
ಸರ್, ನಾನು ಸಿನಿಮಾದಲ್ಲಿ ಆಕ್ಟರ್ ಆಗ್ಬೇಕು ಅಂತ ಆಸೆ ಸರ್ ನನ್ಗೊಂದ್
ಚಾನ್ಸ್ ಕೇಳ್ಕೊಂಡ್ ಬಂದಿರೋನು. ರಾತ್ರಿ ಎಲ್ಲ ವಿಡಿಯೋ ಕಾಲ್ ಮಾಡ್ತಿದ್ದವನು.
ಫೋನ್ ಮಾಡ್ತಿದ್ದೆ, ವಿಡಿಯೋ ಕಾಲ್ ಮಾಡ್ತಿರ್ಲಿಲ್ಲ.
ವಾಕೆ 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 ರಾತ್ರಿ ಎಲ್ಲ ಕಾಲ್ ಮಾಡ್ತಿದ್ದ ಅನ್ನಲ್ಲ ಸರಜಕ, ಇವನೇ ಇವನೇ ಬಂದವನೇ. ಅನ್ನಂಗೆ ನಿಂಗೆ ಆಕ್ಟಿಂಗ್ ಬರುತ್ತಾ?
ಸರ್, ಎಲ್ಲ ಬರ್ತದೆ, ಎಲ್ಲ ಕಲ್ತಿದ್ದೀನಿ ನಾನು.
ಸಾಕು, ಇಂಥವನೊಬ್ಬ ಇದ್ರೆ ಸಿನಿಮಾ ಇಟ್ಟು.
ಆದ್ರೆ ಆಕ್ಟಿಂಗ್ ಒಂದ್ ಮಾಡಕ್ ಬರಕಿಲ್ವಲ್ಲ?
ಆಕ್ಟಿಂಗ್ ಬರಕಿಲ್ಲ?
ಆಕ್ಟಿಂಗ್ ಒಂದ್ ಬರಕಿಲ್ಲ.
ಕಲಿಸ್ತೀನಿ ಬಿಡು, ನಾನ್ ಕಲಿಸ್ತೀನಿ. ಓಕೆ, ನಿನಗೆ ಫೈಟಿಂಗ್ ಬರುತ್ತಾ?
ಓ ಸರ್, ಎಲ್ಲ ಬರ್ತದೆ, ಎಲ್ಲ ಕಲ್ತಿದ್ದೀನಿ.
ಸಾಕು ಸರಜಕ.
ಆದ್ರೆ ಹಿಂಗ್ ಕಾಲ್ ಎತ್ತಿ ಒದೆಕ್ ಬರಕಿಲ್ವಲ್ಲ? ಆ ಬರಕಿಲ್ಲ, ಅದ್ ಬಂದ್ ಬರಕಿಲ್ಲ.
ಹಾಳಾಗ್ ಹೋಗ್ಲಿ. ಕಾರ್ ಓಡ್ಸಕ್ ಬರುತ್ತಾ?
ಓ ಸರ್, ಎಲ್ಲ ಬರ್ತದೆ, ಎಲ್ಲ ಕಲ್ತಿದ್ದೀನಿ.
ಸಾಕಲ್ವಾ ಸರಜಕ?
ಸ್ಟೇರಿಂಗ್ ತಿರ್ಗಿಸ್ತೀನಿ, ಆರನ್ನು ಪಿಪೀಪ್ ಅಂತ ಹೊಡಿತೀನಿ.
Super super.
ಆದ್ರೆ ಗೇರ್ ಒಂದ್ ಹಾಕಕ್ ಬರಕಿಲ್ವಲ್ಲ?
ಹಾರನ್ ಹೊಡಿತಿ, ಸ್ಟೇರಿಂಗ್ ತಿರುಗಿಸ್ತಿ,
ಹಾರನ್ ಹೊಡಿತೀನಿ, ಸ್ಟೇರಿಂಗ್ ತಿರ್ಗಿಸ್ತೀನಿ, ಕೀನು ಹಾಕ್ಬಿಟ್ಟು ಹಿಂಗ್ ಸ್ಟಾರ್ಟ್ ಮಾಡ್ತೀನಿ.
ಸ್ಟಾರ್ಟ್ ಮಾಡ್ತಿ, ಗೇರ್ ಹಾಕಕ್ ಬರಕಿಲ್ಲ.
ಆದ್ರೆ ಗೇರ್ ಒಂದ್ ಹಾಕಕ್ ಬರಕಿಲ್ಲ.
ಅದೆಲ್ಲ ಹಾಳು ಬಿದ್ದೋಗ್ಲಿ. ಈ ಜೋಡಿ ಹೇಗ್ ಬರ್ತದ?
ಏ ಸರ್, ನಮ್ಮ ಮಂಡ್ಯದಲ್ಲಿ ಅಂತ ದೊಡ್ಡ ಕವಲಿಗಳು ಹಿಂಗೆಲ್ಲ ಬೀಳ್ತೀನಿ, ಎಲ್ಲ ಹೊಡಿತೀನಿ.
ಸಾಕು ಸರಜಕ, ಸಾಕು.
ಆದ್ರೆ ನೀರೊಳಗೆ ಬಿದ್ದಾದ್ಮೇಲೆ ಕೈ ಹಿಂಗ್ ಅನ್ಬೇಕಾದ್ರೆ ಕಾಲ್ ಹಿಂಗ್ ಅನ್ನಕ್ ಬರಕಿಲ್ವಲ್ಲ?
ಮಗ್ನ, ನೀರೊಳಗೆ ಬಿದ್ಮೇಲೆ ಕೈ ಬಡಿಯಕ್ ಬರಕಿಲ್ಲ, ಕಾಲ್ ಬಡಿಯಕ್ ಬರಕಿಲ್ಲ, ಈ ಚಲೋ ಹೊಡಿತಿ.
ಓ ಧುಮುಕ್ತೀನಿ ಹಿಂಗೆ.
ಧುಮುಕ್ತಿ. ಏನ್ ಕೇಳ್ರಿ, ಎಲ್ಲ ಬರ್ತದೆ ಎಲ್ಲ ಬರ್ತದೆ ಅಂತಿ. ಕಾರ್ ಓಡಿಸಿ ಅಂದ್ರೆ ಗೇರ್ ಹಾಕಕ್ ಬರಕಿಲ್ಲ, ಈ ಜೋಡ್ದಿ ಅಂದ್ರೆ ಕೈ ಕಾಲ್ ಬಡಿಯಕ್ ಬರಕಿಲ್ಲ. ಹೋಗ್ಲಿ, ಆ ಬೆಟ್ಟದಿಂದ ಈ ಬೆಟ್ಟಕ್ಕೆ ಹಾರ್ತೀಯ?
ಅದ್ ಮಾಡಕ್ ಈಗ ತಾನೇ ಮದ್ವೆ ಆಗಿದ್ದೀನಿ, ಬಿತ್ತಿ ಕಾಲ್ ಕೈ ಮುರ್ಕಂದ್ರೆ ಬೇಕಾದ್ರೆ ನಡ್ಕ ಹೋಯ್ತೀನಮ್ಮ.
ಯಾಕೆ ಯಾಕೆ? ಅದಕ್ಕೇನ್ ಮಾಡ್ತೆ? ಪಾದಯಾತ್ರೆ ಕರ್ಕೊಯ್ತಾ ಇದ್ದೀನ? ಪಾದಯಾತ್ರೆಗೆ ನಿನ್ನ ನಿನ್ನಂತ ಚಾನ್ಸ್ ಇಲ್ಲ. ಗೆಟ್ಟ
ನಿಮ್ ತಮ್ಮ ಅಂತ ನನ್ಗೊಂದ್ ಚಾನ್ಸ್ ಕೊಡಿ ಸರ್, ಹೀರೋ ಆಗ್ಬೇಕು.
ನೀನ್ ಹೀರೋ ಆಗಕ್ ನನ್ ಚಾನ್ಸ್ ಯಾಕೆ ಹೊಡೆದಾಗ್ತಾ ಇದೆ? ನಾನು ಮನ್ಸ ಹಿಂದೆ ಪದ್ನೆಲ್ಲ ಓದಿಬಿಡ ಡೈರೆಕ್ಟರ್.
ಯಾವನಾರು ನನ್ಗೇನು? ಆಯ್ತಾಯ್ತು.
ಅಷ್ಟೊಂದು ಮಾತಾಡ್ತಾನಲ್ಲ ಸರಜಕ್ತಿರ, ಚಾನ್ಸ್ ಕೊಡ್ಬೋದಾ? ಜೋರ ಹೇಳಿ. ಊಟ ಮಾಡಿಲ್ವಾ? ಬೇಡ, ನೀವು ಬೇಡ ಅಂದ್ರೂ ಕೊಡ್ಬೇಕಿಲ್ಲ. ಸರಜಕ್ಕ ಎಲ್ಲಡಿಕೆ ಪ್ರೊಡ್ಯೂಸ್ ಮಾಡ್ತೀನಿ ಅಂದವಳೆ. ಓಕೆ, ಇಷ್ಟೆಲ್ಲ ಮಾತಾಡ್ತಾವನೆ. ಏನ್ಲ ನಿನ್ನ ಹೆಸರು?
ಕುಂತ್ಕೊಳ್ಳಿ ಸರ್.
ಹಾ, ಕುಂತ್ಕೊಂಡು ಹೇಳು.
ಕುಂತ್ಕೊಳ್ಳಿ.
ಕುಂತೀನಿ ಹೇಳಲೆ.
ಏ ಕುಂತ್ಕೊಳ್ಳಿ ಸರ್.
ಹೇಳಲೆ, ಕುಂತೀನಿ.
ನನ್ನ ಹೆಸರೇ ಕುಂತ್ಕೊಳ್ಳಿ ಅಂತ.
ನಿಮ್ಮ ಅಪ್ಪನ ಹೆಸರು?
ನಿಂತ್ಕೊಳ್ಳಿ ಸರ್.
ಹೇಳು.
ನಿಂತ್ಕೊಳ್ಳಿ ಸರ್.
ನಿಂತಿಲ್ಲ ಹೇಳಲೆ.
ನಮ್ಮ ಅಪ್ಪನ ಹೆಸರೇ ನಿಂತ್ಕೊಳ್ಳಿ ಅಂತ.
ನಿಮ್ಮ ಅವನ ಹೆಸರು?
ಇತ್ತ ಬನ್ನಿ ಸರ್.
ನಿಮ್ಮ ಅವನ ಹೆಸರು?
ಇತ್ತ ಬನ್ನಿ ಅಂತ.
ಇತ್ತ ಬಂದೆ ಹೇಳಲೆ. ನಿಮ್ಮ ಅವನ ಹೆಸರು?
ಇತ್ತ ಬನ್ನಿ ಸರ್.
ಇತ್ತ ಬಂದೆ, ಇತ್ತ ಬಂದೆ, ಇತ್ತ ಬಂದ್ ಸತ್ತೆ. ಹೇಳಿ ನಿಮ್ಮ ಅವನ ಹೆಸರು.
ನಮ್ಮ ಅವನ ಹೆಸರು ಇತ್ತ ಬನ್ನಿ.
ನಿಮ್ಮ ಊರ ಹೆಸರು?
ಬಕ್ಕಳ್ಳಿ ಸರ್.
ನಮ್ಮೂರ್ ಯಾವ್ದು ಗೊತ್ತಾ? ಹೊಡ್ಸ್ಕೊಳ್ಳಿ ಬಿಟ್ರೆ ನಮ್ಮ ವಂಶ ಹೇತ್ಕೊಳ್ಳಿ, ನಮ್ ತಾತ ಹೆಸರು ತೊಳ್ಕೊಳ್ಳಿ, ನನ್ನ ಹೆಂಡತಿ ಹಿಡ್ದು ನನ್ನ ಹೆಂಡತಿ ಹೆಸರು ಏನ್ ಹಿಡಿದು ಕುಕ್ಕಳಿ. ನಾದ್ನಿ ಇನ್ನೊಂದು ಚಾನ್ಸ್ ಇಲ್ಲ.
Sir, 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 ನಿಮ್ ತಮ್ಮೆ ಅಂತ ಕೊಡಿ ಸರ್. ನಾನು ಹೀರೋ ಆಗ್ಬೇಕು.
ಚಾನ್ಸ್ ಕೇಳೋಣ ಅಲ್ಲಿ ನಿಂತ್ಕೊ ಕೇಳಿ, ಇದ್ಯಾಕೆ ಹಿಂಗಾಡ್ತಾ ಇದೀಯಾ? ಫುಟ್ಬಾಲ್ ನಾನು ತಾ ನನ್ ಮಗ. ಏಯ್, ನಿನಗ್ ನಾಲ್ಕು ಪ್ರಶ್ನೆ ಕೇಳ್ತೀನಿ, ಕರೆಕ್ಟ್ ಆಗಿ ಆನ್ಸರ್ ಮಾಡ್ತೀಯಾ?
ಆ? ಕೇಳಿ ಕೇಳಿ ಕೇಳಿ. ಹಾ ಕೇಳಿ ಸರ್.
ಓಕೆ.
ಹಾ ಯಾಕೆ ಗೊತ್ತು ಸರ್?
ಗಂಡು ಬೇರುಂಡ ಎಂದರೇನು ಹೇಳಲೇ?
ಗಂಡ ಹೆಂಡತಿರು ಇಬ್ರು ಜಗಳ ಆಡಾದ್ಮೇಲೆ ಗಂಡ ಅವ್ರ ಮನೇಲಿ ಉಣ್ಣದ ಬೇರೆಯವ್ರ ಮೇಲೆ ಉಂಡ್ರೆ ಗಂಡ ಬೇರೆಯವ್ರ ಮೇಲೆ ಉಂಡ.
ಜಗಳ ಆಡಾದ್ಮೇಲೆ ನನ್ನ ಮಗನಲ್ಲೇ ದದಾಳೆ, ಗಂಡ ಅಲ್ಲಿ ಉಂಡ ಇಲ್ಲಿ ಉಂಡ, ಅದೇ ಗಂಡು ಬೇರೆ ಉಂಡ ಅಂತ ಇದೆಯಲ್ಲೇ, ಅದೆಲ್ಲ ಕಣ ಹಾಳು ಬಿದ್ದೋಗ್ಲಿ.
ಆ
ಇನ್ನೊಂದು ಪ್ರಶ್ನೆ ಕೇಳ್ತೀನಿ.
ಕೇಳು.
ಆ ಡೋರ್ ಡೆಲಿವರಿ ಎಂದರೇನು ಹೇಳು.
ಏ, ಗೊತ್ತು ಸರ್. ಒಂಬತ್ತು ತಿಂಗಳಾದ್ಮೇಲೆ ಆಸ್ಪತ್ರೆ ಡೆಲಿವರಿ ಆಗದ, ಡೋರ್ ಅಲ್ಲಿ ಡೆಲಿವರಿ ಆದ್ರೆ ಅದು ಡೋರ್ ಡೆಲಿವರಿ.
ಆ ಒಂಬತ್ತು ತಿಂಗಳು ಹೋಗಿ ಬೀಜ ಡೆಲಿವರಿಗೆ ಹೋಲಿಸ್ತಾ ಇದ್ದಿಲ್ಲ ನಾಯಿ. ಇದೆಲ್ಲ ಹಾಳು ಬಿತ್ತೋಗ್ಲಿ. ಇನ್ನೊಂದು ಕ್ವಶನ್ ಲಾಸ್ಟ್.
ಕೇಳಿ ಕೇಳಿ ಕೇಳಿ.
ಅಮೇರಿಕದ ಮಾಜಿ ಅಧ್ಯಕ್ಷನ ಹೆಸರೇನು?
ಈಗ ತಾನೇ ಎಲ್ಲ ಮಾತಾಡ್ತಾ ಇದ್ರು. ಆ ಗೊತ್ತಾ ಸರ್?
ಹೇಳಿ ಹೇಳಿ ಹೇಳು.
ಅಮೇರಿಕದ ಮಾಜಿ ಅಧ್ಯಕ್ಷರು ಒಬ್ಬಮ್ಮ.
ಲೇ, ಅಲ್ಲಿ ಕೂತಿರೋ ಒಮ್ಮೆ ಯಾಕದಳ್ಳ ಅಧ್ಯಕ್ಷನ ಹೆಸರಲ್ಲ?
ಅವರ ಕಣ ಹುಚ್ಚನ ಮಗನೇ, ಅಮೇರಿಕದ ಮಾಜಿ ಅಧ್ಯಕ್ಷರು ಒಬ್ಬಮ್ಮ.
ಏ, ಅವಮ್ಮ ಯಾಕಾದಳು? ಏ, ಅಧ್ಯಕ್ಷನ ಹೆಸರು ಹೇಳು.
ಅವರೇ ಕಣ ಒಬ್ಬಮ್ಮ.
ಬಾಯಿ ಪೆಟ್ಟಿರ್ಕ ಕೂತೋಳು ಅಮ್ಮ, ಅವಮ್ಮ ಹೆಂಗಾದಳು?
ಹುಚ್ಚ ನನ್ನ ಮಗನೇ, ಯಾರನ್ನಾರು ಕೇಳಮ್ಮ, ಅಮೇರಿಕದ ಮಾಜಿ ಅಧ್ಯಕ್ಷರು ಒಬ್ಬಮ್ಮ
ಲೋ ತೆನು
ಒಬ್ಬಮ್ಮ ಒಬ್ಬಮ್ಮ.
ಒಬ್ಬಮ್ಮ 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 ಏನವಳ ನಿಮ್ಮ ಅವಳ, ನಿಮ್ಮ ಅಜ್ಜಿಯ, ಇಲ್ಲ ನಿನ್ ದೂರ ಸಂಬಂಧಿಯ? ಒಬ್ಬಮ್ಮ ಒಬ್ಬ ಮುಂತಕ್ ಹೋಗಿ ಅವಮ್ಮ ತಲೆ ಕೆರ್ಕತ್ತಾಳೆ, ನಾನಿಲ್ಲಿ ಗ್ರಾಮ ಪಂಚಾಯತಿಲ ಗೆದ್ದಿಲ್ಲ, ಅದ್ ಹೆಂಗ್ ಅಮೇರಿಕಕ್ಕೆ ಅಧ್ಯಕ್ಷ ಅದೇ ಅಂತ. ಹಾ, ನೀನಂತ ಚಾನ್ಸ್ ಇಲ್ಲ, ಗೆಟ್ ಔಟ್.
ನಿಮ್ ತಮ್ಮ ಅಂತ ಚಾನ್ಸ್ ಕೊಡಿ ಸರ್.
ಎಲ್ಲ ಮಾತಾಡ್ತಾವನಲ್ಲ. ಲೈ, ಡೈಲಾಗ್ ಹೇಳ್ಕೊಡ್ತೀನಿ, ಹೇಳ್ತೀಯಾ?
ಹಾ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಓಕೆ ಓಕೆ. ಸರೋಜಕ್ಕೋ, ನಾ ಕಾಲ್ ಕರ್ಕೊಂಡು ತೋಟಕ್ಕೆ ಕಳೆ ಕೀಳಕ್ ಬೇಗ ಬಂದ್ಬಿಡು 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 ಬಂದ್ಬಿಡು
ಬರ್ತಾರ
ಬಂದ್ಬಿಡು.
ಬರ್ತಾರ ಬಿಡು ನಿಮ್ ತೋಟಕ್ಕೆ.
ನನ್ ಡೈಲಾಗ್ ಹೇಳ್ಕೊಡ್ತಾ ಇರೋದು.
ಡೈಲಕ್ಕ ಹೇಳ್ತೀನಿ ಹೇಳ್ತೀನಿ.
ಹಾ, okay okay okay. Camera roll action. ಏನ್ ಮಾಡ್ದೆ?
ಫಸ್ಟ್ ಟೈಮ್ ಆಕ್ಟಿಂಗ್ ಮಾಡ್ತಾ ಇಲ್ವಾ, ಅದಕ್ಕೆ ಕ್ಯಾಮ್ರಾ ಸಣ್ಣ ಮಾಡ್ಕಂದೆ.
ನಿಮ್ಮ ಅವ್ವ ಇಟ್ಟಿದ್ದಾಳೆ ಕ್ಯಾಮ್ರಾ? ನಿಮ್ಮ ಅಪ್ಪ ಇಟ್ಟಿದ್ದಾನ?
ಆಯ್ತು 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 ಹೇಳ್ತೀನಿ ಬಿಡು.
ಹೊಟ್ಟೆ ಕಣಲ್ಲ ಇದು. Camera roll action.
ಏನ್ ಹೇಳ್ಬೇಕು?
ಸರೋಜಕ್ಕ,
ಆ ಸರೋಜಕ್ಕ ಸರೋಜಕ್ಕ ಗೊತ್ತಾಯ್ತು, ಹೋಗಲ್ಲ ಹೇಳ್ತೀನಿ.
Camera roll action.
ಸರ್ ಎತ್ತ ತಿರ್ಕಂಡ್ ಹೇಳ್ಬೇಕು.
ಇತ್ತಕ್ ಕೇಳು, ಜನ ಎತ್ತ ಕೂತಿದಾರ, ಎತ್ತ ಕೂತಿದಾರ, ಸರೋಜಕ್ಕ ಎತ್ತ ಕೂತಿದಾರು.
ಇತ್ತಾಗ ಇತ್ತಾಗ ಇತ್ತಾಗೆ ಇತ್ತಾಗ ಇತ್ತಾಗೆ.
Camera roll action.
ಹೇಳ್ತೀನಿ. ಏನ್ ಬಿಸ್ಕೊಟ್ಟು ಯಾವ ದೈಗಿ ಇಟ್ಕೊಂಡ್ಬಿಡ್ತಿ ಅಗ್ಗಿ ಅಂತ.
ದೈ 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 ದೈ.
ಆಯ್ತು, ಈ ಹೇಳ್ತೀನಿ ಸರ್.
ಬಾ, ಏ ಬಾ. ಸರೋಜಕ್ಕೋ.
ಹೇಳ್ತೀನಿ ಬಿಡಲ್ಲ, ಎಷ್ಟ್ ಸಲ ಹೇಳ್ ಸರೋಜಕ್ಕ ಸರೋಜಕ್ಕ ಅನ್ಕಂದೆ.
ನನ್ನ ಮಾಡ್ಬೇಕು.
ನಮ್ಮೂರಲ್ಲ.
ಆಕ್ಷನ್.
ಸರ್ ಸರ್ ನನ್ಗೆ ಡೈಲಾಗ್ ಹೇಳಕ್ಕಾಯ್ತದೆ, ನೀವ್ ಹೇಳ್ಕೊಡಿ, ನೀವ್ ಹೇಳ್ಕೊಟ್ಟಂಗೆ ಹೇಳ್ತೀನಿ.
ಹಾ? ನಾನು ಹೇಳ್ಕೊಟ್ಟಂಗೆ ಹೇಳಿಯಾ?
ಹಾ, ಹೇಳ್ತೀನಿ ಹೇಳ್ತೀನಿ.
ಅಂತ ನನ್ನ ಮಗ ಏನ್ ತಿಪ್ಸಿ ಪಡ್ಸಕ್ಕಾಗದ? ನಾನು ಹೇಳ್ಕೊಡ್ತೀನಿ, ಹಂಗೆ ಹೇಳು.
ಹಾ, ಹಾ, ಹಾ.
ಸರೋಜಕ್ಕೋ. ನಾನ್ ನಾನ್ ಹೇಳ್ತೀನಿ ರಪ್ಪ.
ನಾನ್ ಹೇಳ್ ನಾನ್ ಹೇಳ್ತೀನಿ ಇರಪ್ಪ.
ನಾನ್ ಹೇಳ್ತೀನಿ.
ನಾನ್ ಹೇಳ್ತೀನಿ ಇರೋ.
ಸರೋಜ.
ಸರೋಜಕ್ಕ.
ನಾನ್ ಹೇಳಕ ಇವ್ನು ಯಾವನಲ್ಲ?
ನಾನ್ ಹೇಳಕತ್ತಿರಲ್ಲ. ಅವನಲ್ಲ?
ಇವ್ನು ಯಾರು
ಕರೆಸ್ತಾರ?
ನಾನು ನಾನು ಹೇಳಕ ನಾನು ಹೇಳಕ
ನಾನ್ ಹೇಳಕತ್ತೀರಪ್ಪ.
ಸರೋಜಕ್ಕ.
ಒಂದ್ ನೀನ್ ಹೇಳಾದ್ಮೇಲೆ ಹೇಳ್ಬೇಕಾ?
Shut up.
ಅವಳು ನೆನ್ನೆ ಸತ್ತೋದ್ಲು.
ಯಾರು?
ನಾನ್ ಸೆಟಪ್.
ಏನ್ ಮಾತಾಡ್ತಾ ಇದೆಯಲ್ಲ ನಿನ್ನಂತ ಚಾನ್ಸ್ ಇಲ್ಲ, ಹೋಗೋ. ಸರೋಜಕ್ಕೋ, ನಾಟ್ಯ ಹಾಕಕ್ ನಾ
ಈ ಸುದ್ದ ಹೇಳಕ್ಕಾಗಿಲ್ಲ, ಒಂಚೂರು ತುಂಡ ಮಾಡ್ಬಿಡಿ ಹೇಳ್ಬಿಡ್ತೀನಿ.
ಉದ್ದ ಆಯ್ತಾ?
ಹಾ, ಉದ್ದ ಆಯ್ತು.
ಸರೋಜಕ್ಕ.
ತುಂಡ ಹೇಳಲ್ಲ, ನಾನು ಯಾವಾಗ್ಲೂ ಹೇಳ್ತಿರ್ತೇನೆ ಸುದ್ದ ಹೇಳಕ್ಕಾಗಿಲ್ಲ ಅಂತ. ಹಾ, ಹಾ, ಹಾ.
ಸರ್
ನೋಡ್ದಕ್ಕ, ಇಷ್ಟೊತ್ತು ಗಂಟೆ ಅಕ್ಕ ಅಂತಿದ್ದ, ಈಗ ಹೆಸರು ಕರಿತಾವನೆ ಸರ್ ಅಂತ.
ಅವ್ರ ಗಂಡ ಗಿಡ ಬಂದಿದ್ದು ನಾಯಿ ಬರ್ತಾನೆ ಬರ್ತಾನೆ, ಸುಮ್ಮ ಕೂತ್ಕೋ. ಇಲ್ಲ ಕನಕ, ಹಂಗೆ ಯಾವತ್ತರ ಮಾತಾಡವೆ. ಅಯ್ಯೋ, ಏನೋ ಒಂದ್ ಪ್ರೀತಿಗೆ ಸರ್ ಬರಂಗ್ ಕರ್ಕೋಬೋದು ಅವಾಗ ಅವಾಗ. ದಿನ ಕರಿಯಕ್ಕಾಗದ, ಮೆಟ್ಟ ಕೊಡ್ತಾಳೆ ಅಷ್ಟೇ ಅಲ್ವೇ? ಸದ್ಯ ಒಂದ್ ಖುಷಿ ವಿಚಾರ ಏನ್ ಹೇಳು, ಇವರೆಲ್ಲ ಚಪ್ಪಟೆ ಚಪ್ಪಲಿ ಹಾಕೊಳ್ಳೋದು, ಏಟ್ ಬೀಳಲ್ಲ.
ಏನ? ಹಾ. ಹಾ.
ಅವ್ನ್ ಮಗಳೋದ್ರು ಹೀಲ್ಸ್ ಹಾಕಿರ್ತಾಳೆ, ಹೊಡೆದ್ರೆ ಹಂಗೆ ಕಿವಿ ಕಿತ್ತಂಗ ಆಯ್ತದೆ ಕೆಮ್ಮಿಗೆ.
ಹಾ.
ಓಕೆ ಸರೋಜಕ್ಕ.
ಹಾ. ಏನ್ ಕಿವಿ ಕೆಪ್ರ ನಿನ್ಗೆ? ಅಷ್ಟು ಉದ್ದ ಹೇಳಕ್ಕಾಗಿಲ್ಲ ಅಂತ ಹೇಳ್ತೆ, ತುಂಡ ಮಾಡಿ ಹೇಳ್ಕೊಳ್ಳ. ತುಂಡ ಮಾಡಿ ನಾನು ಆಮೇಲೆ ಬಿಸಿಲು ಭತ್ತ ಬಡಿ ಹಂಗ್ ಬರ್ದಾಕ್ಬಿಡ್ತೀನಿ ಅಷ್ಟೇ. ಆಮೇಲೆ ತಡಿ ಹೇಳ್ತೀನಿ.
ನಮ್ಮ ಕೋಣೆಗಳಿಯ ಏನಿದೆ ಹೇಳಕ್ತೀನಿ? ನಾನೇನ್ ಮೂಕಭಿನಯ ಚಿತ್ರ ಮಾಡ್ತಾ ಇದ್ದೇನಾ? ನನಗೆ ನಿನ್ನಂತ ಒಂದು ಚಾನ್ಸ್.
ನಾನು ಡ್ಯಾನ್ಸ್ ಎಲ್ಲ ಮಾಡ್ತೀನಿ ಸರ್, ಡ್ಯಾನ್ಸ್ ಕಲ್ತಿದ್ದೀನಿ.
ಡ್ಯಾನ್ಸ್ ಮಾಡ್ತೀಯಾ? ಡ್ಯಾನ್ಸ್ ಮಾಡ್ತಾನಂತ ಕೊಟ್ಟು ಕೊಡ್ತೀನಿ ಒಂದು ಚಾನ್ಸ್. ಏಯ್, ಸಾಂಗ್ ಹಾಕೋ.
ಅಲ್ಲ, ಅಲ್ಲಿ ಕಬ್ಬಣ ಇರ್ಬೇಡ, ಇಟ್ಕೋ.
ಏನ್ ಡ್ಯಾನ್ಸ್ ಮಾಡ್ದ? ಏ, ಎರಡ್ ಬೆಟ್ ಇಟ್ಕೊಂಡೆ ಕರ್ನಾಟಕ ನಗಿಸ್ಬಿಟ್ಟಲ್ಲ ನಾಯಿ. ಸಖತ ಮಾಡ್ತೀವಿ ಇವಾಗ ನೋಡು, ಸ್ಪೀಡ್ ಡ್ಯಾನ್ಸ್.
ಮಾಡ್ತೀನಿ ಮಾಡ್ತೀನಿ.
ಡಿ ಬಾಸ್ ಮಾಡ್ತೀಯ?
ಮಾಡ್ತೀನಿ. ಡಿ ಬಾಸ್ ಅಭಿಮಾನಿ ಸರ್ ನಾನು. ಯಾರು? ಮಾಡ್ತೀನಿ.
Camera roll, action. ಏನ್ ಡೋರ್ ತೆಗಿತಾ ಇದೀಯಾ?
ಯಾಕೆ?
ಎರಡ್ ಬೆಳ್ಳಲ್ಲಿ ಏನ್ ಬಾವಿ ತೆಗಿತಾ ಇದೀಯಾ?
ಯಾಕೆ?
ಕೆಂಚಕ ಕಾಳಕ್ಕೂ ಎರಡ್ಬೆಟ್ಟು, ಸುಂಟ್ರುಗಳಿಗೂ ಎರಡ್ಬೆಟ್ಟು.
ಯಾರು ನಾನು?
ನೀನು.
ಕೇಳ, ಅಲ್ಲಿಂದ ಬೇರೆ ಕುಣಿ ನೀವು ಕೇಳ.
ಬೇರೆ ಮಾಡ್ತಾ ಇದೀನಕ್ಕ? ಹಾ, ಬೇರೆ ಮಾಡ್ತಾ ಇದ್ರಿ.
ಬೇರೆ.
ಅದೇ ಮಾಡ್ತಾ ಅಂತಾನೆ. ಮಕ್ಕಳು ಸುಳ್ಳು ಹೇಳಕ್ಕೆ ಅಂತ ಮುಂದೆ ಕೂತ್ಕೊಂಡು ಹೋಗ್ಲಿ. ಇದು ಬಿಸಾಕು. ಸೆಂಟಿಮೆಂಟ್ಸ್ ಹೆಂಗ್ ಮಾಡ್ತೀಯಾ?
ಮಾಡ್ತೀನಿ ಮಾಡ್ತೀನಿ ಸರ್.
ಓಕೆ.
ಮಾಡ್ತೀನಿ ಮಾಡ್ತೀನಿ.
Okay, camera action. ಈಗ ಒಂದು ಸಾಂಗ್ ಹಾಕ್ತೀನಿ, ಆಡ್ಬೇಕು, ಆಡ್ಬೇಕು. ಓಕೆ, ಅವ್ರ ಜೊತೆ ಅಲ್ಲೂ ಕೂಡ ಮುಟ್ಕೊಂಡು ಸಾಯಂಗ. ಹಾ.
ಇಲ್ಲ ನಿಂತ್ಕೋ.
ಹಾ, ಸಾಂಗ್. ಹುಚ್ಚ ಬಂದಂಗ್ ಕುಣಿತಿದ್ದೆ, ನೋಡ್ತಿದ್ದೆ ಅಂತ ಇದೀಯಾ? ನಡಿ, ಕೆಳಗೆ ನಿಂತ್ಕೊಂಡು ನೋಡ್ಬೇಕಾಯ್ತಲ್ಲ ಹಿಂಗ್ ನೋಡೋದಾಗಿದ್ರೆ. ಅವ್ವ, ಬ್ರೇಕ್ ಡ್ಯಾನ್ಸ್. ಇದೆಲ್ಲ ಆಳ್ ಬಿಟ್ಟೋಗ್ಲಿ, ನನ್ನೇ ಪೂಜಾ ಗಾಂಧಿ ಅನ್ಕೋ. ಯಾಕೆ?
ಇವ್ರು ಪೂಜಾ ಗಾಂಧಿ, ಪೂಜಾ ಗಾಂಧಿ ಹಿಂಗೆ ಮೀಸೆ ಗಡ್ಡ ಎಲ್ಲ ಬಂದಿದಾವ.
ಸೇವಿಂಗ್ ಮಾಡಿದೆ.
ಪೂಜಾ ಗಾಂಧಿ ಸೇವಿಂಗ್ ಮಾಡೋದು.
ಮಲ್ಕಬಲ.
ಆಯ್ತು ಬಿಡು.
ಓ, ಕೊನೆಯಲ್ಲಿ ಕೆಟ್ಟ ಅಲ್ಲ, ನಿಮ್ಗೆ ಸನ್ಮಾನ ಮಾಡ್ತೀನಿ ಅಂದ್ರೆ ನೀನೇ ಹಿಂಗೆ ಮೆಸೇಜ್ ಕೊಡ್ತಾನೆ. ಕೈಲಿರೋದೇನು?
ಯಾರು ಗೊತ್ತು?
ಇದಕ್ಕೇನಂತಾರೆ?
ಕರೀದು.
ಅಲ್ಲಲ್ಲ, ಇದ್ರ ಹೆಸರೇನು?
ಕರೀದು.
ಏಯ್, ಕರೀದು ಕರೀದು ಅಂತ ಬಣ್ಣ ಹೇಳ್ಬೇಡ.
ನಾನು ಇಂಗ್ಲಿಷ್ ಅಂತೂ ಬಳಸಲ್ಲ, ಓನ್ಲಿ ಕನ್ನಡ.
ಈಗ ಇಂಗ್ಲಿಷ್ ಅಂತ ಬಳಸ್ತೆ, ಇಂಗ್ಲಿಷ್ ಅಂತ ಬಳಸ್ತೆ ಈಗ.
ಏಯ್, ಬಳಸಲ್ಲ ಕೇಳ.
ಆಂಗ್ಲ ಭಾಷೆ ಅನ್ಬೇಕು ನೀನು. ಇಂಗ್ಲಿಷ್ ಬಳಸಕ್ಕಿಲ್ಲ, ಒಂದು ಕನ್ನಡ ಅಂದೆ ನೀನು. ನಾನು ನೀನ್ ಫಸ್ಟ್ ಕಲೆ.
ಗೆಟ್ ಔಟ್ ಅಂತ.
ಇಲ್ಲಿಂದ ಹೋಗ್ತಾ ಹೀರೋ.
ಎಲ್ಲ ಕನ್ನಡಿಗರಿಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಸರಜಕ, ಇನ್ನೊಂದೆರಡು ಕೋಳಿಗೆ ಎಲೆ ತಕೊಂಡ್ ಹೋಗಿ ಅಡಿಕೆ ತಕೊಂಡೋಗಿ ಕೊಟ್ಕೊಂಡ್ ತಿನ್ನು. ಅಯ್ಯೋ, ಹೆಂಗಾಗ್ಬಿಟ್ಟದೆ ಅಂದ್ರೆ ಈಗಿನ ಪರಿಸ್ಥಿತಿಗಳು. ಓಪನ್ ಹೇಳ್ತೀನಿ ಕೇಳಿ, ಮಾತಾಡ್ತೀನಿ. ಹೆಂಗಾಗದೆ ಅಂದ್ರೆ ಸ್ಕೂಲ್ ನಮ್ಮ ಮಕ್ಕಳು, ನಮ್ಮ ಸಂಸ್ಕೃತಿ, ನಮ್ಮ ಕಲೆ, ನಮ್ಮ ಏನೇ ಒಂದು ಆ, ಹಬ್ಬ ಆಚರಣೆಗಳನ್ನು ನಾವೇ ಉಳಿಸ್ಕೊಂಡು ಹೋಗ್ಬೇಕು, ಮುಂದಿನ ಪೀಳಿಗೆಗಳಿಗೆ ನಾವೇ ಹೇಳ್ಕೊಂಡು ಹೋಗ್ಬೇಕು. ಈಗಿನ ಪರಿಸ್ಥಿತಿ ಬೆಂಗಳೂರಲ್ಲಿ ಹೆಂಗಾಗದೆ ಅಂದ್ರೆ ಅಲ್ಲೇ ಸ್ಕೂಲು, ಅಲ್ಲೇ ಮನೆ, ಅಲ್ಲೇ ಬಸ್ಸು, ಅಲ್ಲೇ ಸ್ವಿಮ್ಮಿಂಗ್ ಪೂಲು, ಅಲ್ಲೇ ಕ್ರಿಕೆಟ್, ಎಲ್ಲ ಅಲ್ಲಲ್ಲೇ ಆಗ್ಬಿಟ್ಟವೆ. ಈ ಹಂಗಾಗ್ಬಿಟ್ಟಿರೋದ್ರಿಂದ ಹಳ್ಳಿಗೂ ಸಿಟಿಗೂ ವ್ಯತ್ಯಾಸ ಹೇಳ್ತೀನಿ ಕೇಳಿ. ಹಳ್ಳಿ ಹುಡುಗಿ ಮನೆ ಬಾಗ್ಲಿಗೆ ಹಸ ಬಂದ್ರೆ ಹೈ ಆಳ್ಗೆರ್ಜಿ ಅಂತ ಹೊರ ತಗೋಗಿ ಹಿಂದಕ್ಕೆ ಕಟ್ಟಾಕ್ತಾರೆ. ಅದೇ ಸಿಟಿಲಿ ಎಲ್ಲ ಒಳಗೆ ಕಾಂಪೌಂಡ್ ಒಳಗೆ ಬಿಟ್ಕೊಂಡು ಹುಡುಗನ ಜೊತೆ ಬಂದ್ಬಿಟ್ರು ಮುಗ್ದೋಯ್ತು. ಬಾಗ್ಲು ತೆಗ್ದೇಟ್ಗೆ ವಾವ್ Mummy is coming is my door friend cow beautiful ತಲೆ ಮೇಲೆ ಕೋಡ್. ಏನು ವಿಶ್ವಾಸ ಅಂದ್ರಿ? ಅದು ಕೋಡ ಹಾಕೊಂಡ್ ಬರುತ್ತೆ, ಕೋಡ ತಾನೆ ಬರೋದು, ಅದೆಲ್ಲ ಬಿಟ್ಟಾಕಿ ಹಿಂದ್ಗಡೆ ಸಗಣಿ ಹಾಕ್ಬಿಡ್ತದೆ. Wow mummy, green chilli, beautiful green chilli. ಎಲ್ಲ ನಾವು ಪುಸ್ತಕದಲ್ಲಿ ತೋರಿರ್ತೀವಿ. ಸೊ ಇದು ಇದು ಕೌ ನಾಯಿ ತೋರ್ಬಿಟ್ಟು ಬೌ ಅಂತೆಲ್ಲ. ಬಟ್ ನಮ್ಮ ಹಳ್ಳಿಗಳಲ್ಲಿ ಹಬ್ಬಗಳು ಉಳಿ ನಮ್ಮ ನಮ್ಮ ಹಳ್ಳಿ ಕಡೆ ಹಬ್ಬ ಹುಣ್ಣಿಮೆಗಳು ಮಾಡ್ತಾ ಇರೋದ್ರಿಂದ ಇವತ್ತಿಗೂ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗ್ತಾ ಇರೋದು. ಸೊ ಇದಕ್ಕೆ ನಾನು thanks ಹೇಳೋದು ಹೇಳಕ್ ಇಷ್ಟಪಡ್ತೀನಿ ನಮ್ಮ ರಾಮಕೃಷ್ಣೇಗೌಡರು ಅಪ್ಪಾಜಿ, ನಮ್ಮ ರಾಮಕೃಷ್ಣೇಗೌಡರಿಗೆ ನಾವು ತುಂಬ
ನಮ್ಗೆ ಎಲ್ಲೇ ಇದ್ರು ಕಾರ್ಯಕ್ರಮಕ್ಕೆ ಕರೆಸ್ತಾರೆ, ಪ್ರತಿ ಒಂದ್ ಕಡೆ ಒಂದು ಆಶೀರ್ವಾದ ಮಾಡ್ತಾರೆ. ದೇವ್ರ ಸನ್ನಿಧಿ ಆಗ್ಬೋದು, ಇನ್ನೊಂದು ಶಾಲೆ ಆಗ್ಬೋದು, ಎಲ್ಲ ಕಡೆ ಅವ್ರಿಗೆ ನಿಜವಾಗ್ಲೂ ತುಂಬ ಹೃದಯದ ಧನ್ಯವಾದಗಳು. ನಮ್ನ ಯಾವತ್ತೂ ಒಂದ್ ಚಿಕ್ಕ ಮಗು ತರ ಪ್ರೀತಿ ಮಾಡ್ತಾರೆ ಸರ್. ನಿಮ್ಮ ಆಶೀರ್ವಾದ ಸದಾ ನಮ್ಮ ಕಲಾವಿದ್ರ ಮೇಲೆ ಇರ್ಲಿ ಸರ್.
ನಾ ಹೇಳೋದಷ್ಟೇ, ಗುರ್ತಿಸೋರು ಗುರ್ತಿಸ್ಬೇಕು ಗುರ್ತಿಸ್ಬೇಕು ಅಂತಾರೆ. ಗುರ್ತಿಸೋರು ಬೇಕಾಗಿಲ್ಲ, ಗುರ್ತಿಸಿ ಬೆಳೆಸೋರು ಬೇಕಾಗಿರುತ್ತೆ. ಅದೇ ನಮ್ಮ ರಾಮಕೃಷ್ಣ ಗೌಡ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಅವ್ರದ್ದು ಆ ಗುಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್ ಇನ್ನೊಂದು ಖುಷಿ ವಿಚಾರ, ನಾವುಗಳೆಲ್ಲ ಆಕ್ಚುಲಿ ಚುಂಚನಗಟ್ಟೆ ಅಲ್ಲಿ ಆದಿ ಚುಂಚನಗಿರಿ ಮಠದಲ್ಲಿ ನೋಡ್ಕೊಂಡು ಬೆಳೆದಂಥವ್ ನಾನಲ್ಲಿ. ಎಲ್ಲಿ ಚುಂಚನಗಟ್ಟೆ ಕೆ ಆರ್ ನಗರದಲ್ಲಿ ಮಠಗಳನ್ನ ಹೇಳ್ತಿದ್ದೆ ಅಪ್ಪಾಜಿಗೆ. ಇವತ್ತು ಆ ಸ್ವಾಮಿಗಳು ಹಿಂದೆ ಕೂತಿದಾಗ ಓ ದೇವರು ನಮಗೂ ಎಲ್ಲೋ ಕಣ್ಣು ಬಿಟ್ಟ ಅಂದ್ರೆ ಒಂಥರ ಖುಷಿ ಆಗುತ್ತೆ. ಯಾಕಂದ್ರೆ ಎಲ್ಲೋ ನಿಂತಿದ್ದೋ ಎಲ್ಲೋ ಇದ್ದು ಇಲ್ಲಿ ಬಂದು ಕೂತಾಗ ಒಂದು ಗೌರವ ಕೊಟ್ಟಾಗ ತುಂಬಾ ಖುಷಿ ಆಯ್ತು. Thank you, thank you so much.
ಹಾಗೆ ನಮ್ಮ ಪ್ರಕಾಶ್ ಸರ್ ಎಲ್ಲೇ ಇದ್ರು ನಮ್ಮ ಇದ್ ಮಾಡ್ತಾರೆ, ನಿಜವಾಗ್ಲೂ ಅವ್ರಿಗೂ ಧನ್ಯವಾದಗಳು. ನಾವು ಓದ್ಲಿಲ್ಲ, ತಂದೆ ತಾಯಿ ನಮ್ಮನ್ನ ಓದಿಸ್ಬೇಕು ಅಂತ ಬಹಳ ಆಸೆ ಇತ್ತು, ಆದ್ರೆ ನಾವು ಓದ್ನಿಲ್ಲ.
ಎಲ್ಲೋಗಿದೆ?
ಇವತ್ತು ಶಾಲೆಗೆ ನಿಜವಾಗ್ಲೂ ಕರ್ಸಿ ನಮ್ ಸರ್ ಅವಕಾಶ ಕೊಡ್ತಾರೆ ಅಂದ್ರೆ ಆ ಓದುವಂತ ವಿದ್ಯಾರ್ಥಿಗಳು ನೋಡಿದ್ರೆ ಅನ್ನಿಸ್ತದೆ, ಅಯ್ಯೋ ನಾವು ಓದುವಂತದ್ನ ಮಿಸ್ ಮಾಡ್ಕೊಬಿಟ್ವಲ್ಲ, ನಾವು ಓದ್ಬೇಕು ಅಂತ. ಅದಕ್ಕೆ ನಾನು ಎಲ್ಲ ಮಕ್ಕಳಿಗೆ ಹೇಳೋದು ಒಂದೇನೆ, ಯಾವತ್ತು ವಿದ್ಯೆನ ಕಳ್ಕೊಬೇಡಿ. ಈಗ ಹಂಗ ಅನಿಸ್ತದೆ, ಬಟ್ ಕಳ್ಕೊಂಡಾದ್ಮೇಲೆ ನಿಮ್ಗೆ ಫೀಲ್ ಆಗ್ತದೆ. ಎಲ್ಲರೂ ವಿದ್ಯಾವಂತರಾಗಿ ಅಂತ ನಿಮ್ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ.
ಎಜುಕೇಶನ್ ಅನ್ನೋದು ದುಡಿಯೋದ್ಕಲ್ಲ, ನಮ್ಮನ್ನ ನಾವು ಈ ಸಮಾಜದಲ್ಲಿ ತೊಡಗಿಸ್ಕೊಳ್ಳೋಕೆ ಒಳ್ಳೆ ಮಾದರಿಯಾಗಿ ಎಲ್ಲಿ ಹೆಂಗಿರ್ಬೇಕು ಅನ್ನೋದು ಎಲ್ಲ ತಿಳ್ಕೊಳ್ಳೋದು ನಾವು ಎಜುಕೇಶನ್ ಚೆನ್ನಾಗಿ ಮಾಡಿದಾಗ. ಎಜುಕೇಶನ್ ಅಂದ್ರೆ ನಮ್ಮ ಬಿ ಜಿ ಎಸ್ ಸಂಸ್ಥೆ ಎಜುಕೇಶನ್ ನಿಮ್ಗೆ ಗೊತ್ತು. ಸೊ ಬೆಳೆಸಿ ಅರಸಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.